ಆತ್ಮೀಯ ವಿದ್ಯಾರ್ಥಿಗಳೇ, HEMA PATIL MATHS ACADEMYಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಹತ್ತನೇ ತರಗತಿ ಗಣಿತದಲ್ಲಿ ಐದು ಅಂಕದ ಪ್ರಶ್ನೆಗಳು ಬಗ್ಗೆ ಚರ್ಚೆ ಮಾಡೋಣ. ಅಂದ್ರೆ ಇವು ಪ್ರಶ್ನೆಗಳು ಅನ್ವಯ ಪ್ರಶ್ನೆಗಳು, ಅಂದ್ರೆ ಅಪ್ಲೈಡ್ ಪ್ರಶ್ನೆಗಳಾಗಿರುತ್ತವೆ. ಹಿಂದಿನ ವಿಡಿಯೋದಲ್ಲಿ ನಾನು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಒಂದು ಅಂಕದ ಪ್ರಶ್ನೆಗಳ ಉತ್ತರಗಳನ್ನು ತಿಳಿಸಿದ್ದೇನೆ. ಆ ವಿಡಿಯೋವನ್ನು ನೋಡಿ. ಈಗ ಪ್ರಶ್ನೆಗೆ ಹೋಗೋಣ. ಐದು ಅಂಕದ ಪ್ರಶ್ನೆಗಳು. ಚಿತ್ರದಲ್ಲಿ ತೋರಿಸಿರುವಂತೆ ತಲೆ ಕೆಳಗಾದ ಒಂದು ಶಂಕುವಿನ ಮೇಲೆ ಒಂದು ಸಿಲಿಂಡರನ್ನು ಇರಿಸಿ ಟೊಳ್ಳಾದ ಒಂದು ಘನಾಕೃತಿಯನ್ನು ತಯಾರಿಸಿದೆ. ಸಿಲಿಂಡರ್ ಮತ್ತು ಶಂಕುವಿನ ಪಾದದ ತ್ರಿಜ್ಯಗಳು ಏಳು ಸೆಂಟಿಮೀಟರ್ ಆಗಿದ್ದು, ಇವುಗಳ ಎತ್ತರಗಳು ಕ್ರಮವಾಗಿ ಹನ್ನೆರಡು ಸೆಂಟಿಮೀಟರ್ ಮತ್ತು ಒಂಬತ್ತು ಸೆಂಟಿಮೀಟರ್ ಆಗಿವೆ. ಈ ಆಕೃತಿಯಲ್ಲಿ ಸಿಲಿಂಡರಿನ ಎತ್ತರದ ಎರಡು ಮೂರಾಂಶರಷ್ಟು ಎತ್ತರದವರೆಗೆ ನೀರನ್ನು ತುಂಬಲಾಗಿದೆ. ಘನಾಕೃತಿಯಲ್ಲಿ ತುಂಬಿರುವ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಿರಿ. ಘನಾಕೃತಿಯನ್ನು ಸಂಪೂರ್ಣವಾಗಿ ನೀರಿನಿಂದ ತುಂಬಿಸಲು ಬೇಕಾಗುವ ನೀರಿನ ಪ್ರಮಾಣವನ್ನು ಲೆಕ್ಕಿಸಿ. ಈಗ ಪ್ರಶ್ನೆಯನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲೇನು ಹೇಳಿದಾರಂತಂದರೆ, ಚಿತ್ರವನ್ನು ಕೊಟ್ಟಿದ್ದಾರೆ. ತಲೆ ಕೆಳಗಾದ ಒಂದು ಶಂಕುವಿನ ಮೇಲೆ ತಲೆ ಕೆಳಗಾದ ಒಂದು ಶಂಕುವಿನ ಮೇಲೆ ಸಿಲಿಂಡರನ್ನು ಇರಿಸಲಾಗಿದೆ. ಟೊಳ್ಳಾದ ಒಂದು ಘನಾಕೃತಿಯನ್ನು ತಯಾರಿಸಲಾಗಿದೆ. ಸಿಲಿಂಡರ್ ಮತ್ತು ಶಂಕುವಿನ ಪಾದದ ತ್ರಿಜ್ಯಗಳು. ಸಿಲಿಂಡರಿನ ತ್ರಿಜ್ಯ ಏಳು ಸೆಂಟಿಮೀಟರ್, ಶಂಕುವಿನ ತ್ರಿಜ್ಯವೂ ಕೂಡ ಏಳು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇವುಗಳ ಎತ್ತರಗಳು: ಸಿಲಿಂಡರಿನ ಎತ್ತರ ಹನ್ನೆರಡು ಸೆಂಟಿಮೀಟರ್, ಶಂಕುವಿನ ಎತ್ತರ ಒಂಬತ್ತು ಸೆಂಟಿಮೀಟರ್. ಈ ಆಕೃತಿಯಲ್ಲಿ ಎರಡು ಮೂರಾಂಶಷ್ಟು ಭಾಗದಷ್ಟು ನೀರನ್ನು ತುಂಬಿದ್ದಾರೆ. ಘನಾಕೃತಿಯಲ್ಲಿ ಒಟ್ಟು ನೀರಿನ ತುಂಬಿರುವ ನೀರಿನ ಪ್ರಮಾಣ ಕಂಡುಹಿಡಿಬೇಕು ಮತ್ತು ಘನಾಕೃತಿಯನ್ನು ಸಂಪೂರ್ಣವಾಗಿ ನೀರಿನಿಂದ ತುಂಬಲಿಕ್ಕೆ, ಇಲ್ಲಿ ಇಷ್ಟು ಗ್ಯಾಪ್ ಇದೆಯಲ್ಲ, ಇದನ್ನ ಸಂಪೂರ್ಣವಾಗಿ ನೀರಿನಿಂದ ತುಂಬಲಿಕ್ಕೆ ಬೇಕಾಗುವ ನೀರಿನ ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಈ ಒಂದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲದಲ್ಲಿರುವಂಥ ಸೂತ್ರಗಳನ್ನು, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮತ್ತು ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲ ಕಂಡುಹಿಡಿಯುವ ಸೂತ್ರಗಳನ್ನು ನೆನಪಿನಲ್ಲಿಟ್ಕೊಳ್ಬೇಕು. ಈಗ ಲೆಕ್ಕಕ್ಕೆ ಪರಿಹಾರ ನೋಡೋಣ. ಘನಾಕೃತಿಯಲ್ಲಿರೋ ನೀರಿನ ಪ್ರಮಾಣ ಫಸ್ಟ್ ಕಂಡುಹಿಡ್ಕೋಬೇಕು. ಆದ್ದರಿಂದ ಫಸ್ಟ್ ಶಂಕುವಿನ ಘನಫಲ ಮತ್ತು ಸಿಲಿಂಡರ್ನಲ್ಲಿರುವ ನೀರಿನ ಘನಫಲ ತಗೋಬೇಕು ಫಸ್ಟ್. ಇಲ್ಲೇ ನಾ ಸೈಡಿಗೆ ಕೊಟ್ಟಿರುವಂಥ ತ್ರಿಜ್ಯ ಏಳು ಸೆಂಟಿಮೀಟರ್ ಕೊಟ್ಟಾರ ಮತ್ತು ಎತ್ತರಗಳು ಸಿಲಿಂಡರ್ನ ಎತ್ತರ ಹನ್ನೆರಡು ಸೆಂಟಿಮೀಟರ್ ಮತ್ತು ಶಂಕುವಿನ ಎತ್ತರ ಒಂಬತ್ತು ಸೆಂಟಿಮೀಟರ್ ಕೊಟ್ಟಾರ. ಇದನ್ನು ಸೈಡಲ್ಲಿ ಬರ್ಕೊಂಡಿನಿ. ಈಗ ಶಂಕುವಿನ ಘನಫಲನ ನೆನಪಿನ ನೆನಪಿನಲ್ಲಿಟ್ಕೊಳ್ಳೋಣ. ಏನಪ್ಪ ಶಂಕುವಿನ ಘನಫಲ ಸೂತ್ರ one upon three pi r square h plus ಸಿಲಿಂಡರಿನ ನೀರಿನ ಘನಫಲ two upon three pi r square h. ಈಗ ಈ ಬೆಲೆಗಳನ್ನು ಈ ಒಂದು ಸೂತ್ರದಲ್ಲಿ ಹಾಕೊಳ್ಳೋಣ. One upon three pi ಬ್ರ್ಯಾಕೆಟ್ ಆರ್ ಅಂದ್ರೆ ಏಳು ಸೆಂಟಿಮೀಟ್ರ್, ಏಳರ ವರ್ಗ, ಬ್ರ್ಯಾಕೆಟ್ ಒಂಬತ್ತು ಹೆಂಗೆ ಬಂತು ಅಂತಂದ್ರೆ ಇದು ಶಂಕುವಿನ ಎತ್ತರ ಒಂಬತ್ತು ಸೆಂಟಿಮೀಟ್ರ್, ಒಂಬತ್ತನ್ನು ಬರ್ಕೊಂಡೇನೆ. Plus two by three pi ಹಾಗೆ ಬರ್ಕೊಳ್ಳೋಣ. ಆರ್ ಆರ್ ಸ್ಕ್ವೇರ್ ಅಂದ್ರೆ ಆರ್ ಅಂದರೆ ಏಳು ಕೊಟ್ಟಾರ, ಏಳು ಏಳು ಸ್ಕ್ವೇರ್. ಮತ್ತು ಹನ್ನೆರಡು ಎಲ್ಲಿಂದ ಬಂತು ಅಂದ್ರೆ ಶಂಕುವಿನ ಒಂದು ಎತ್ತರ ಹನ್ನೆರಡು, ಎಚ್ ಅಂದರೆ ಎತ್ತರ ಹನ್ನೆರಡನ್ನು ಬ್ರ್ಯಾಕೆಟಲ್ಲಿ ಹಾಕೊಂಡೇನಿ. ಈಗ ಏಳರ ವರ್ಗ, ಏಳರ ವರ್ಗ ಏಳು ಏಳೆ ನಲವತ್ತೊಂಬತ್ತಂತ ಬರ್ತ್ಕೊಂಡಿದ್ದೇನೆ. ಆಮೇಲೆ ಏಳರ ವರ್ಗ ನಲವತ್ತೊಂಬತ್ತು ಹಾಕ್ಕೊಳ್ಳೋದು, ಪಾಯ್ ಹಾಗೆ ಇರಲಿ, ಇಂಟು ಒಂಬತ್ತು plus two by three pi ಹಾಗೆ ಇರಲಿ, ಏಳರ ವರ್ಗ ನಲವತ್ತೊಂಬತ್ತು ಗುಂಡ್ಲೆ ಹನ್ನೆರಡು. ಈಗ ಇದರಲ್ಲಿ ಎರಡರಲ್ಲಿ ಕಾಮನನ್ನು ಹೊರಗೆ ತಗೊಂಡ್ರೆ ನಮ್ಗೆ ಲೆಕ್ಕ ಮಾಡಲಿಕ್ಕೆ ಈಸಿ ಆಗುತ್ತೆ. ಒನ್ ಅಪಾನ್ ತ್ರೀ ಪಾಯ್, ಪಾಯ್ನ ಬೆಲೆ twenty two by seven, twenty two by seven ಬರ್ಕೊಂಡೇನಿ, ಗುಂಡ್ಲೆ ನಲವತ್ತೊಂಬತ್ತು, ಇಲ್ಲೂ ನಲವತ್ತೊಂಬತ್ತೈತಿ, ಇಲ್ಲೂ ನಲವತ್ತೊಂಬತ್ತೈತಿ, ನಲವತ್ತೊಂಬತ್ತು. ಈ ಮೂರನ್ನು ಕಾಮನ್ ಅಂತ ಹೊರಗೆ ತಗೊಂಡು ಬ್ರ್ಯಾಕೆಟಲ್ಲಿ ಉಳಿತು ಒಂಬತ್ತಷ್ಟು ಉಳಿತು, ಒಂಬತ್ತು ಬರ್ಕೊಂಡೇನಿ. Plus two by three, one by three ಹೊರಗಿದೆ ಅಂದರೆ ಟೂ ಅಷ್ಟೇ ಉಳಿತು, ಟೂ ಬರ್ಕೊಂಡೇನಿ. ಗುಂಡ್ಲೆ ಹನ್ನೆರಡು ಉಳಿತು, ಹನ್ನೆರಡು ಬರ್ತೇನೆ. ಹನ್ನೆರಡು ಎರಡಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ಒಂಬತ್ತು ಮೂವತ್ತ್ಮೂರು ಆಯಿತು. ಈಗ one by three into twenty two by seven into forty nine, ಏಳು ಒಂದಲೇ ಏಳು ಏಳೆ ಕಟ್ತಾ ಹೋಗ್ತೈತಿ, ಇಲ್ಲೇ ಕಟ್ತಾ ಹೊಡ್ಕೊಳ್ಳೋದು. ಈಗ ನೋಡಿರಿ, one upon three into twenty two into seven, ಏಳು ಇದು ಕಟ್ತಾ ಹೊಡೆದಿದ್ದು ಏಳನ್ನು ಬರ್ದೇನಿ, ಇಂಟು ಇವೆರಡು ಕೂಡಿಸ್ರೆ ಮೂವತ್ತ್ಮೂರು ಆಯಿತು. ಮೂರು ಒಂದಲೇ ಮೂರು ಹನ್ನೊಂದಲೇ ಮೂವತ್ತ್ಮೂರು. ಆದ್ದರಿಂದ ಏನು ಉಳಿತು? ಇಪ್ಪತ್ತೆರಡು ಗುಂಡ್ಲೆ ಏಳು ಗುಂಡ್ಲೆ ಹನ್ನೊಂದು. ಮೇಲೆಲ್ಲ ಕೆಳಗಂತೂ ಏನು ಉಳಿದಿಲ್ಲ, ಒಂದು ಉಳಿದಿದೆ. ಮೂರು ಗುಣಾಕಾರ ಮಾಡಿದರೆ ಒಂದು ಸಾವಿರದ ಆರುನೂರ ತೊಂಬತ್ನಾಲ್ಕು ಸೆಂಟಿಮೀಟರ್ ಕ್ಯೂಬನ್ನು ಯಾಕೆ ಬರ್ಕೋತೇವಂದ್ರೆ ನಾವು ಘನಫಲ ಕಂಡು ಹಿಡಿಯತ್ತೇವಲ್ಲ, ಅದಕ್ಕೆ ಕ್ಯೂಬಲ್ಲಿ ಇದು ಘನಾಕೃತಿಯಲ್ಲಿ ನೀರಿನ ಪ್ರಮಾಣ ಆಯಿತು. ಇನ್ನು ಘನಾಕೃತಿಯನ್ನು ಸಂಪೂರ್ಣವಾಗಿ ತುಂಬಲಿಕ್ಕೆ ಬೇಕಾಗುವ ನೀರಿನ ಪ್ರಮಾಣವನ್ನು ಬರ್ಕೊಳ್ಳೋಣ. ಸಂ ಘನಾಕೃತಿಯನ್ನು ಸಂಪೂರ್ಣವಾಗಿ ತುಂಬಲು ಬೇಕಾದ ನೀರಿನ ಘನಫಲ ಒನ್ ಬೈ ತ್ರೀ ಇಂಟು ಸಿಲಿಂಡರಿನ ಘನಫಲ ಸೂತ್ರ pi r square h. One by three into ಪೈನ ಬೆಲೆ twenty two by seven into r ತ್ರಿಜ್ಯವನ್ನು ಕೊಟ್ಟಾರ ಏಳು ಗುಂಡ್ಲೆ ಏಳು ಗುಂಡ್ಲೆ ಸಿಲಿಂಡರ್ನ ಎತ್ತರ ಹನ್ನೆರಡು. ಮೂರು ಒಂದ್ಲೆ ಮೂರು ನಾಲ್ಕಲೆ ಹನ್ನೆರಡು ಕಟ್ತಾ ಹೊಡೆದೇನಿ, ಏಳು ಒಂದ್ಲೆ ಏಳು ಒಂದ್ಲೆ ಕಟ್ತಾ ಹೊಡೆದೇನಿ. ಉಳಿತೇನು ಇಪ್ಪತ್ತೆರಡು ಗುಂಡ್ಲೆ ಏಳು ಗುಂಡ್ಲೆ ನಾಲ್ಕು. ಇಪ್ಪತ್ತೆರಡು ಗುಂಡ್ಲೆ ಏಳು ಗುಂಡ್ಲೆ ನಾಲ್ಕನ್ನು ಗುಣಾಕಾರ ಮಾಡಿದರೆ ಆರುನೂರ ಹದಿನಾರು ಸೆಂಟಿಮೀಟರ್ ಕ್ಯೂಬ್. ಇದು ಏನು ನಿ ಸಂಪೂರ್ಣವಾಗಿ ನೀರನ್ನು ತುಂಬಲು ಬೇಕಾದ ನೀರಿನ ಘನಫಲ. ಹೀಗೆ ಈ ಒಂದು ಲೆಕ್ಕವನ್ನು ಕಂಪ್ಲೀಟ್ ಆಯಿತು. ಇಲ್ಲೂ ಘನಫಲ ಕಂಡು ಹಿಡಿತೇವೆ ಅಂಥೇಳಿ ಸೆಂಟಿಮೀಟರ್ ಕ್ಯೂಬ್ ಅಂತ ಬರ್ಕೋಬೇಕು. ಮುಂದಿನ ಲೆಕ್ಕಕ್ಕೆ ಹೋಗೋಣ.
ಇದು ಕೂಡ ಒಂದು ಅನ್ವಯ ಪ್ರಶ್ನೆ ಆಗಿದೆ. ಇದನ್ನು ಇದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿದ್ದಿರುವಂಥ ಪ್ರಶ್ನೆ. ಅರ್ಧಗೋಳಾಕಾರದ ವೃತ್ತ ವೃತ್ತಪಾದದ ಮೇಲೆ ಒಂದು ಶಂಕುವನ್ನು ಜೋಡಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಮರದ ಘನ ಆಟಿಕೆಯನ್ನು ತಯಾರಿಸಿದೆ ತಯಾರಿಸಲಾಗಿದೆ. ಶಂಕುವಿನ ಪಾದದ ವಿಸ್ತೀರ್ಣವು ಮೂವತ್ತೆಂಟು ಪಾಯಿಂಟ್ ಐದು ಸೆಂಟಿಮೀಟರ್ ಸ್ಕ್ವೇರ್ ಮತ್ತು ಆಟಿಕೆಯ ಒಟ್ಟು ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಆದರೆ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲವನ್ನು ಕಂಡುಹಿಡಿಯಿರಿ. ಈಗ ಲೆಕ್ಕದ ಕೊಟ್ಟಿರುವಂಥ ಚಿತ್ರ ನೋಡೋಣ. ಅರ್ಧ ಗೋಳಾಕಾರದ ಇದು ಒಂದು ಅರ್ಧ ಗೋಳಾಕಾರದ ವೃತ್ತಪಾದದ ಮೇಲೆ ಒಂದು ಶಂಕುವನ್ನು ಜೋಡಿಸಿದ್ದಾರೆ. ಇದು ಒಂದು ಮರದ ಘನ ಆಟಿಕೆಯನ್ನು ತಯಾರಿಸಿದ್ದಾರೆ. ಈಗ ಶಂಕುವಿನ ಪಾದದ ವಿಸ್ತೀರ್ಣ thirty eight point five centimetre ಸ್ಕ್ವೇರನ್ನು ಕೊಟ್ಟಿದ್ದಾರೆ. ಆಮೇಲೆ ಆಟಿಕೆಯ ಒಂದು ಒಟ್ಟು ಎತ್ತರ ಹದಿನೈದು ಪಾಯಿಂಟ್ ಐದು ಸೆಂಟಿಮೀಟರ್ ಇದೆ. ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲವನ್ನು ಕಂಡುಹಿಡಿಬೇಕು. ಆದ್ದರಿಂದ ಈಗ ಲೆಕ್ಕ ನೋಡೋಣ. ಶಂಕುವಿನ ಪಾದದ ವಿಸ್ತೀರ್ಣ thirty eight point five centimetre square. ಶಂಕುವಿನ ಒಂದು ಪಾದದ ವಿಸ್ತೀರ್ಣ, ಇದು ಶಂಕುವಿನ ಒಂದು ಪಾದದ ವಿಸ್ತೀರ್ಣ thirty eight point five centimetre square. ನಮ್ಗೆ ಈಗಾಗಲೇ ಸೂತ್ರ ಗೊತ್ತಿದೆ, ವೃತ್ತದ ವೃತ್ತದ ವಿಸ್ತೀರ್ಣ ಸೂತ್ರ ಪಾಯ್ ಆರ್ ಸ್ಕ್ವೇರ್. ಆದ್ದರಿಂದ pi r square is equal to thirty eight point five. ಯಾಕೆ ಇದನ್ನ ಸೂತ್ರ ತಗೊಂಡ್ವಿ ಅಂದರೆ ನಮಗೆ ತ್ರಿಜ್ಯದ ಬೆಲೆ ಆರ್ ಬೆಲೆಯನ್ನು ಕಂಡುಹಿಡ್ಕೊಳ್ಳುವ ಉದ್ದೇಶದಿಂದ ವೃತ್ತದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿತಾ ಇದ್ದೇವೆ. ಪಾಯ್ನ ಬೆಲೆ twenty two by seven into r square is to thirty eight point five. ಆದ್ದರಿಂದ r square is to thirty eight point five into twenty two by seven ಈ ಸೈಡ್ ಬಂದ್ರೆ ಉಲ್ಟಾ ಆಗ್ತೈತಿ, ಸೆವೆನ್ ಬೈ ಟ್ವೆಂಟಿ ಟು. ಈಗ thirty eight point five into seven two hundred and sixty nine point five divided by twenty two. ಇದನ್ನು ಭಾಗಾಕಾರ ಮಾಡಿದರೆ twen two hundred and sixty nine point five, ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು, ನಾಲ್ಕು ಉಳಿತು ಒಂಬತ್ತು, ನಲ್ವತ್ತೊಂಬತ್ತಾಯಿತು, ಇಪ್ಪತ್ತೆರಡು ಎರಡಲೇ ನಲ್ವತ್ನಾಲ್ಕು, ಐದು ಉಳಿತು. ಈ ಐದನ್ನು ಕೆಳಗೆ ತೊಗೊಂಡ್ರೆ ಐವತ್ತೈದು ಆಯಿತು, ಇಪ್ಪತ್ತೆರಡು ಎರಡಲೇ ನಲ್ವತ್ನಾಲ್ಕು, ಹನ್ನೊಂದು ಉಳಿತು, ಸೊನ್ನೆಯನ್ನು ತೊಗೊಂಡ್ರೆ ನೂರ ಹತ್ತಾಯಿತು, ಇಪ್ಪತ್ತೆರಡು ಐದಲೇ ನೂರ ಹತ್ತು. ಆದ್ದರಿಂದ ಆರ್ ಸ್ಕ್ವೇರ್ is to ಆದ್ದರಿಂದ ಆರ್ ಸ್ಕ್ವೇರ್ is to ಎಷ್ಟು ಬಂತು? Twelve point two five centimetre. ಈಗ ಆರ್ನ ಬೆಲೆ ಎಷ್ಟು ಬಂತಪ್ಪ ಅಂತಂದರೆ ಆರ್ನ ಬೆಲೆ ಆರ್ನ ಬೆಲೆ three point five centimetre. R square ಅಂದರೆ ಟ್ವೆಲ್ ಪಾಯಿಂಟ್ ಟೂ ಫೈವ್ ಆದರೆ r is to three point five centimetre. ಏನಪ್ಪ ಇದು? ಶಂಕುವಿನ ತ್ರಿಜ್ಯ r is to three point five centimetre. ಅಂದರೆ ಈ ಒಂದು ಆಕೃತಿಯ ಶಂಕುವಿನ ಒಂದು ತ್ರಿಜ್ಯ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಆಯಿತು. ನಿನ್ನ ಶಂಕುವಿನ ಎತ್ತರ ಕಂಡುಹಿಡಿಯೋಣ. H is equal to fifteen point five minus ಈ ತ್ರೀ ಪಾಯಿಂಟ್ ಫೈವನ್ನು ಕಳೆದ್ರೆ ಟ್ವೆಲ್ ಸೆಂಟಿಮೀಟರ್. ಶಂಕುವಿನ ಒಂದು ಎತ್ತರ ಎಷ್ಟಾಯಿತು? ಈ ಒಂದು ಶಂಕುವಿನ ಎತ್ತರ ಇದು ಟೋಟಲ್ ಫಿಫ್ಟೀನ್ ಪಾಯಿಂಟ್ ಫೈವ್ ಇದೆ. ಆದ್ದರಿಂದ ಶಂಕುವಿನ ಬರೀ ಎತ್ತರ ಎಷ್ಟು ನಾವು ಕಂಡು ಹಿಡ್ಕೊಂಡ್ವಿ ಈಗ ತ್ರೀ ಪಾಯಿಂಟ್ ಫೈವನ್ನು ಮೈನಸ್ ಮಾಡಿದರೆ ಇಲ್ಲಿಯೂ ಕೂಡ ತ್ರೀ ಪಾಯಿಂಟ್ ಫೈವನ್ನು ಇರ್ತೈತೆ. ಅದಕ್ಕೆ ನಾನು ಫಿಫ್ಟೀನ್ ಪಾಯಿಂಟ್ ಫೈವಲ್ಲಿ ತ್ರೀ ಪಾಯಿಂಟ್ ಫೈವನ್ನು ಮೈನಸ್ ಮಾಡಿದರೆ ಟ್ವೆಲ್ ಬಂತು. ಈಗ ಓರೆ ಎತ್ತರ ಕಂಡುಹಿಡಿಬೇಕು. L is equal to square root of R square plus H square. R ಆರರ ಬೆಲೆ three point five whole square ಅಂದರೆ ಟ್ವೆಲ್ ಪಾಯಿಂಟ್ ಟೂ ಫೈವ್ ಇಲ್ಲೈತಲ್ಲ ಟ್ವೆಲ್ ಪಾಯಿಂಟ್ ಟೂ ಫೈವ್ ನಾವು ಈಗಾಗಲೇ ಹಿಂದೆ ಮಾಡ್ಯಾವಲ್ಲ, ಪ್ಲಸ್ ಹನ್ನೆರಡರ ವರ್ಗ ನೂರ ನಲ್ವತ್ನಾಲ್ಕು, ಇವೆರಡು ಕೂಡಿಸಿದ್ರೆ ಒಂದೂರ ಐವತ್ತಾರು ಪಾಯಿಂಟ್ ಟೂ ಫೈವ್ ಬಂತು. ಇದರ ಒಂದು ಘ ಘನಮೂಲ twelve point five centimetre. L is equal to twelve point five centimetre ಆಯಿತು. ಈಗ ಅರ್ಧಗೋಳದ ಒಂದು ತ್ರಿಜ್ಯನೂ ಕೂಡ R is equal to three point five ಸೆಂಟಿಮೀಟ್ರೇ ಬರುತ್ತದೆ. ಈಗ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡ್ಕೊಳ್ಳೋಣ. ಪ್ರಶ್ನೆಯಲ್ಲಿ ಕೊಟ್ಟಿರುವ ಹಾಗೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪಾಯ್ ಆರ್ ಎಲ್ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸೂತ್ರ two pi capital R square. ಆರ್ನ ಬೆಲೆಯೂ ಕೂಡ ತ್ರೀ ಪಾಯಿಂಟ್ ಫೈವ್ ಆಗಿದೆ. Pi into R three point five ಈಗಾಗಲೇ ಹಿಂದೆ ಕಂಡುಹಿಡಿದೇವಿ, into L twelve point five twelve point five ಹಾಕೋಬೇಕು, ಪ್ಲಸ್ ಟೂ ಪೈ ಇಂಟು ಆರ್ನ ಬೆಲೆ R three point five into three point five ಎರಡು ಸಲ ಬರ್ಕೋಬೇಕು. ಗುಣಾಕಾರ ಮಾಡಿದರೆ forty three point seven five. ಏನೇನು ಗುಣಾಕಾರ ಮಾಡಬೇಕು? Three point five into twelve point five ಗುಣಿಸಿದರೆ forty three point seven five into pi plus three point five into three point five into two ಮಾಡಿದರೆ ಟ್ವೆಂಟಿ ಫೋರ್ ಪಾಯಿಂಟ್ ಫೈವ್ ಪೈ ಬಂತು. ಎರಡು ಕೂಡಿಸಿದರೆ ಇಲ್ಲಿ ಕೂಡಿಸಿದ್ದೇನೆ ಎಷ್ಟು ಬಂತಪ್ಪ ಅದ sixty eight point two five into five pi. ಪೈನ ಬೆಲೆ ತ್ರೀ ಪಾಯಿಂಟ್ ಒನ್ ಫೋರ್ ಇಟ್ಕೊಂಡೇನಿ. ಎರಡನ್ನೂ ಗುಣಾಕಾರ ಮಾಡಿದರೆ two hundred and fourteen point three zero five centimetre square. ಯಾಕಂದ್ರೆ ವಿಸ್ತೀರ್ಣ ಕಂಡುಹಿಡಿತಾ ಇದ್ದೇವೆ. ಈಗ ನಾವೇನು ಕಂಡುಹಿಡಿದ್ವಿ? ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಈಗ ನಾವು ಆಟಿಕೆಯ ಒಂದು ಸಂಪೂರ್ಣ ಘನಫಲ ಕಂಡುಹಿಡಿಯುವ ಸೂತ್ರವನ್ನು ನೋಡೋಣ. ಆಟಿಕೆಯ ಘನಫಲ ಕಂಡುಹಿಡಿಯೋಣ. ಆಟಿಕೆಯ ಘನಫಲ ಕಂಡುಹಿಡಿಬೇಕಾದ್ರೆ ಶಂಕುವಿನ ಘನಫಲ ಪ್ಲಸ್ ಅರ್ಧಗೋಳದ ಘನಫಲ. ಶಂಕುವಿನ ಘನಫಲ ಸೂತ್ರ one by three one by three pi R square H plus ಅರ್ಧಗೋಳದ ಘನಫಲ ಸೂತ್ರ two by three pi R cube ಅಂತ ಬರ್ಕೊಳ್ಬೇಕು. ಆಮೇಲೆ ಒನ್ ಬೈ ತ್ರೀ ಈಗ ಪೈನ ಬೆಲೆ, ಪೈನ ಒಂದು ಬೆಲೆ ಪೈನ ಬೆಲೆ twenty two by seven into R ನಾವು ಈಗಾಗಲೇ ಕಂಡುಹಿಡಿದೀವಿ three point five whole square into H. H ಇದೆ ಎತ್ತರದು ಶಂಕುವಿನ ಒಂದು ಘನಫಲ, ಎಚ್ ಅಂದರೆ ಹನ್ನೆರಡು ಪ್ಲಸ್ ಅರ್ಧಗೋಳದ ಘನಫಲ two by three into twenty two by seven into three point five whole cube. ಈಗ one by three into twenty two by seven into three point five whole square ಐತಲ್ಲ, ಎರಡು ಸಲ ಬರ್ಕೊಂಡಿನಿ, into twelve plus three point five whole cube ಐತಲ್ಲ, ಅದನ್ನು ಮೂರು ಸಲ ಗುಣಾಕಾರ ಹಾಕಿ ಬರೆದುಕೊಂಡಿದ್ದೇನೆ. ಮುಂದೆ twenty two by seven twenty two by seven ತೊಗೊಂಡೀನಿ into twelve point two five into four ಯಾಕೆ ಬಂತು ಅಂತಂದ್ರೆ ಇಲ್ಲಿ ಮೂರು ಒಂದಲೇ ಮೂರು ನಾಲ್ಕಲೇ ಭಾಗಿಸಿದ್ದೀನಿ, ಅದಕ್ಕೆ ಗುಂಡ್ಲೆ ನಾಲ್ಕು ಬಂತು. Plus twenty two into two forty four divided by ಏಳು ಮೂರಲೆ ಇಪ್ಪತ್ತೊಂದು ಗುಂಡ್ಲೆ ಮೂರು ತ್ರೀ ಪಾಯಿಂಟ್ ಫೈವನ್ನು ಮೂರು ಸರ್ತಿ ನಾನು ಗುಣಾಕಾರ ಮಾಡಿದರೆ forty two point eight seven five ಬರ್ತದೆ. ಆಮೇಲೆ ಮುಂದೆ ಈಗ twenty two into twelve point two five divided by into four divided by seven ಮಾಡಿದ್ರೆ ಒನ್ ಫಿಫ್ಟಿ ಫೋರ್ ಬರ್ತೈತಿ. Plus plus forty four into forty two point eight seven five divided by twenty one ಮಾಡಿದ್ರೆ eighty nine point eight three ಬರ್ತೈತಿ. ಎರಡೂ ಕೂಡಿಸ್ಬೇಕು. ಹೇಗೆ ಕೂಡಿಸ್ಬೇಕು ಅಂತಂದರೆ ಇಲ್ಲಿ ನೋಡ್ರಿ, one fifty four point zero zero ಇಟ್ಕೊಂಡು eighty nine point eight three ಕೂಡಿಸ್ಬೇಕು. Three eight nine plus four thirteen, eight plus five thirteen plus one fourteen, one plus one two, two forty three point eight three. ಇದು ಏನು ಆಟಿಕೆಯ ಒಂದು ಘನಫಲ ಕಣ್ ಕಂಡುಹಿಡಿಯುವ ಸೂತ್ರ two forty three point eight three centimetre cube ಅಂತ. ಯಾಕಂದ್ರೆ ಘನಫಲ ಕಂಡುಹಿಡಿತಾ ಇದ್ದೇವಲ್ಲ, ಅದಕ್ಕೆ ಕ್ಯೂಬಲ್ಲಿ ಇದನ್ನು ಅಳಿಬೇಕು. ಈ ಥರ ನಾವು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲ ಅಪ್ಲೈಡ್ ಕ್ವಶನ್ ಕೊಟ್ಟಿದಾಗ ಈ ಥರ ಲೆಕ್ಕಗಳನ್ನು ಒನ್ ಬೈ ಒನ್ ಅರ್ಥ ಮಾಡ್ಕೊಂಡು ಒನ್ ಬೈ ಒನ್ ಸ್ಟೆಪ್ ಬಿಡಿಸ್ತಾ ಹೋಗಬೇಕು. ಸೂತ್ರನೂ ನೆನಪಿನಲ್ಲಿ ಇಟ್ಕೊಳ್ಬೇಕು. ಹಾಗಾದರೆ ಈ ಒಂದು ವಿಡಿಯೋವನ್ನು ನಾನು ಮುಕ್ತಾಯಗೊಳಿಸ್ತೇನೆ. ಮುಂದಿನ ವಿಡಿಯೋಕ್ಕೆ ಭೇಟಿಯಾಗೋಣ.